ಚಿಕ್ಕಮಗಳೂರಿನಿಂದ ಮೂಡಿಗೆರೆ ಹೋಗುವ ಮಾರ್ಗ ಮಧ್ಯೆ ಬರುವಂತಹ ವಸ್ತಾರೆ ಬಳಿ ಒಂದು ಭೀಕರವಾದಂಥ ಅಪಘಾತ ಸಂಭವಿಸಿರುವಂಥದ್ದು. ಇಲ್ಲಿ ಮುಖ್ಯವಾಗಿ ನೀವು ನೋಡ್ತಿರ್ಬೋದು, ಈ ಟರ್ನ್ ಏನಿದೆ ತುಂಬ ಡೇಂಜರ್ ಆದಂಥ ಟರ್ನು, ಅಪಾಯವಿರುವಂಥ ಟರ್ನು.
ಪ್ರತಿದಿನ ಇದೆ ಸರ್, ಯಾವಾಗ್ಲೂ ನಡೀತಾ ಇರುತ್ತೆ. ನಾವು ಎಷ್ಟು ದಿನ ಅಂತ ನೋಡೋದು, ಸಣ್ಣ ಮಕ್ಕಳು ಬೇರೆ ಇರುತ್ತೆ ಸರ್. ನಾವು MP ಅವ್ರಿಗೂ ಹೇಳಿದ್ದೀವಿ, MLA ಅವ್ರಿಗೂ, ಪ್ರತಿ ಎಲ್ಲರಿಗೂ ಹೇಳಿದ್ದೀವಿ ಸರ್. ಅದು ಕೇಂದ್ರದಿಂದನೇ ಬಂದಿದೆ, ನಾವೇನು ಮಾಡೋಕ್ಕಾಗಲ್ಲ ಅಂತ ಹೇಳ್ತಾರೆ.
ಪಿಕಪ್ ಹಾಗೂ KSRTC BUS ಡಿಕ್ಕಿ ಪ್ರಕರಣ. KSRTC BUS ಚಾಲಕನದ್ದೇ ತಪ್ಪು, ಆತನಿಂದಲೇ ಅಪಘಾತ ಆಗಿತ್ತು. KSRTC BUS ಚಾಲಕನ ಅವಸರದಿಂದ ಈ ಅಪಘಾತ ಉಂಟಾಗಿದೆ. ಪಬ್ಲಿಕ್ ಇಂಪ್ಯಾಕ್ಟ್ಗೆ ಪ್ರತ್ಯಕ್ಷದರ್ಶಿಗಳ ಹೇಳಿಕೆ. ಏನೋ ರಸ್ತೆಯಲ್ಲಿನ ಕ್ರಾಸ್ಗಳನ್ನ ಸರಿ ಮಾಡಿ ಅಂದ್ರೂ ಮಾಡ್ತಾ ಇಲ್ಲ. ಅನೇಕ ಬಾರಿ ಈ ಬಗ್ಗೆ ಮನವಿ ಮಾಡಿಕೊಳ್ಳಲಾಗಿದೆ. MLA, MP ಬಳಿ ಮನವಿ ಮಾಡಿಕೊಂಡ್ರೂ ಸಮಸ್ಯೆ ಬಗೆಹರಿದಿಲ್ಲ. ಇಂಜಿನಿಯರ್ಗಳು ಒಪ್ಪುತ್ತಿಲ್ಲ ಅಂತಾರೆ ಜನಪ್ರತಿನಿಧಿಗಳು. ಹಾಗಾದ್ರೆ ಈ ರೀತಿ ಅಪಘಾತಗಳಾದಾಗ ಜನರು ಸಾಯ್ಬೇಕಾ? PUBLIC IMPACT ಬಳಿ ಅಳಲು ತೋಡ್ಕೊಂಡ ವಸ್ತಾರೆ ಗ್ರಾಮಸ್ಥರು. ಇನ್ನು ಈ ಒಂದು ಅಪಘಾತದಲ್ಲಿ KSRTC BUS ಚಾಲಕನದ್ದೇ ತಪ್ಪು ಅಂತ ಆರೋಪ ಮಾಡಿದ್ದಾರೆ ಅಲ್ಲಿನ ಪ್ರತ್ಯಕ್ಷದರ್ಶಿಗಳು. ನಾವು ನೋಡಿದ್ದೀವಿ, KSRTC BUS ಚಾಲಕನ ಅವಸರದಿಂದಲೇ ಈ Accident ಆಗಿದೆ ಅಂತ ಅವರು ಹೇಳಿದ್ದಾರೆ. ಹಾಗೇನೆ ಜನಪ್ರತಿನಿಧಿಗಳ ವಿರುದ್ಧ ಆಕ್ರೋಶವನ್ನ ಹೊರಹಾಕಿದ್ದಾರೆ. ರಸ್ತೆಯಲ್ಲಿನ ಕ್ರಾಸ್ಗಳನ್ನ ಸರಿ ಮಾಡಿ ಅಂತ ನಾವು ಸಾವಿರಾರು ಬಾರಿ ಮನವಿ ಮಾಡಿದ್ರು ಯಾವುದೇ ರೀತಿಯಾದಂತಹ ಪ್ರಯೋಜನ ಆಗ್ತಾ ಇಲ್ಲ. MLA, ಎಂಪಿಗಳಿಗೆ ಸಾರಿ ಸಾರಿ ಮನವಿ ಮಾಡಿಕೊಂಡ್ರು ಕೂಡ ನೋ ಯೂಸ್. ಅವರನ್ನ ಕೇಳಿದ್ರೆ ಇಂಜಿನಿಯರ್ಗಳು ಒಪ್ತಿಲ್ಲ ಅಂತ ಹೇಳ್ತಾರೆ. ಹಾಗಾದ್ರೆ ಈ ರೀತಿ ಅಪಘಾತಗಳಾದಾಗ ಜನರು ಸಾಯ್ಬೇಕಾ? ಇದಕ್ಕೆ ಯಾರು ಹೊಣೆ ಅಂತ PUBLIC IMPACT ಬಳಿ ಅಳಲನ್ನ ತೋಡ್ಕೊಂಡಿದ್ದಾರೆ ವಸ್ತಾರೆ ಗ್ರಾಮಸ್ಥರು.
ಎಸ್, ರಾಷ್ಟ್ರೀಯ ಹೆದ್ದಾರಿ 173 ವಸ್ತಾರೆ ಬಳಿ, ಅಂದರೆ ಚಿಕ್ಕಮಗಳೂರಿನಿಂದ ಮೂಡಿಗೆರೆ ಹೋಗುವ ಮಾರ್ಗ ಮಧ್ಯೆ ಬರುವಂತಹ ಈ ಒಂದು ವಸ್ತಾರೆ ಬಳಿ ಒಂದು ಭೀಕರವಾದಂಥ ಅಪಘಾತ ಸಂಭವಿಸಿರುವಂಥದ್ದು. ಈ ಒಂದು ಅಪಘಾತದ ಹಿನ್ನೆಲೆಯಲ್ಲಿ ನೋಡ್ತಿರ್ಬೋದು, ಸುಮಾರು 4-5 ಕಿಲೋಮೀಟರ್ಗಳಷ್ಟು ದೂರ ಟ್ರಾಫಿಕ್ ಜಾಮ್ ಆಗಿದೆ. ಈಗ ಒಂದು ಅರ್ಧ ಗಂಟೆಯಿಂದಲೂ ಕೂಡ ಬಸ್ಸುಗಳು ಆಗಲಿ ಅಥವಾ ಯಾವುದೇ ವಾಹನಗಳು ನಿಂತಲ್ಲೇ ನಿಂತಿತ್ತು. ಈಗ ಒಂದಷ್ಟು ವಾಹನಗಳನ್ನು ಟ್ರಾಫಿಕ್ ಮೂವ್ ಆಗ್ತಿದೆ. ನೀವು ನೋಡ್ತಿರ್ಬೋದು, ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಸ್ಲೋ ಮೂವಿಂಗ್ ಟ್ರಾಫಿಕ್ ಏನಿದೆ ಈಗ ಹೋಗ್ತಾ ಇರುವಂಥದ್ದು. ಅಂದರೆ ಅಲ್ಲಿ ಏನು ಬಸ್ ರಸ್ತೆಗೆ ಅಡ್ಡಲಾಗಿ ನಿಂತಿತ್ತು, ಆ ಬಸ್ಸನ್ನು, ಅಪಘಾತವಾದಂಥ ಬಸ್ಸನ್ನು ಈಗ ಸೈಡಿಗೆ ಹಾಕಲಾಗಿದೆ. ಹಾಗಾಗಿ ಈಗ ವಾಹನಗಳ ಸಂಚಾರಕ್ಕೆ ಅನುವನ್ನು ಮಾಡಿಕೊಡ್ತಿರುವಂಥದ್ದು. ಇಲ್ಲಿ ಮುಖ್ಯವಾಗಿ ನೀವು ನೋಡ್ತಿರ್ಬೋದು, ಈ ಟರ್ನ್ ಏನಿದೆ ತುಂಬ ಡೇಂಜರ್ ಆದಂಥ ಟರ್ನು, ಅಪಾಯವಿರುವಂಥ ಟರ್ನು. ಆಗಾಗ ಈ ರೀತಿಯಾದಂಥ ಅಪಘಾತಗಳು ಇಲ್ಲಿ ಆಗ್ತಾನೆ ಇರುತ್ತೆ. ಹಾಗಾಗಿ ಇವುಗಳನ್ನು ನೋಡಿದಂಥ ಸ್ಥಳೀಯರು ಸಂಬಂಧಪಟ್ಟ ಅಧಿಕಾರಿಗಳ ಜೊತೆ ಈಗಾಗಲೇ ಆಲ್ರೆಡಿ ಹೇಳ್ಕೊಂಡಿದ್ದಾರೆ, ಈ ಟರ್ನನ್ನು ಒಂದಷ್ಟು ಸಾಧ್ಯವಾದಷ್ಟು, ಯಾಕೆಂದರೆ ಆ ಕಡೆಗೆ ಜಾಗ ಇದೆ, ತೆಗೆದುಕೊಂಡು ಹೋಗಿ ಅಂತೇಳಿ. ಯಾಕಂತ ಹೇಳಿದ್ರೆ ಈ ಬಾರಿ ಏನಿದೆ NH ಏನಿದೆ ಅಗಲೀಕರಣ ಕೂಡ ಆಗ್ತಾ ಇರುವಂಥದ್ದು. ಆದರೆ ಇವರೇನು ಮನವಿ ಮಾಡಿದ್ರು ಕೂಡ ಇಲ್ಲ, ನಾವೊಂದು ಸ್ಕೆಚ್ಚನ್ನು ಮಾಡಿದ್ದೀವಿ, ಅದೇ ಪ್ರಕಾರ ನಾವು ಮಾಡೋದು ಅನ್ನುವಂಥ ಮಾತುಗಳನ್ನು ಹೇಳಿದ್ರು ಅನ್ನುವಂತ ಹೇಳಿ ವಿಷಾದವನ್ನು ವ್ಯಕ್ತಪಡಿಸ್ತಿದ್ದಾರೆ. ಬನ್ನಿ, ನಾನು ಅವ್ರನ್ನ ಕೇಳ್ತೀನಿ. ಮೇಡಮ್ ಹೇಳಿ, ಈಗ ಇಲ್ಲಿ ಈ ರೀತಿಯಾದಂಥ ಅಪಘಾತಗಳು ಆಗಾಗ ಆಗ್ತಾ ಇರುತ್ತೆ ಹೇಗೆ ಅಂತೇಳಿ?
ಸರ್? ಪ್ರತಿದಿನ ಇದೆ ಸರ್, ಯಾವಾಗ್ಲೂ ನಡೀತಾ ಇರುತ್ತೆ. ನಾವು ಎಷ್ಟು ದಿನ ಅಂತ ನೋಡೋದು, ಸಣ್ಣ ಮಕ್ಕಳು ಬೇರೆ ಇರುತ್ತೆ. 1H 73 ಏನಿದೆ ಸರ್, ಕರುಸ್ ಕಡಿಮೆ ತಾನೇ ಮಾಡಬೇಕಾಗಿರೋದು.
ಹೌದು.
ಅವರು ಏನು ಮಾಡಿದ್ದಾರೆ, ಇನ್ನೂ ಕರುಸ್ ಜಾಸ್ತಿ ತಗೊಂಡ್ಬಿಟ್ಟಿದ್ದಾರೆ. ಈಗ ಈ ಕಡೆ ಗೌರ್ಮೆಂಟ್ ಜಾಗಗಳಿದೆ, ಅದನ್ನು ತಗೊಬೋದು, ಅದನ್ನ ಅಗಲೀಕರಣ ಮಾಡಲಿ ಸರ್. ಮತ್ತು ನಾವು ಹೇಳಿದ್ದೀವಿ NH 173 ಏನಿದೆ ಅದ್ರ ಸ್ಕೆಚನ್ನು ಚೇಂಜ್ ಮಾಡಿ ಅಂತ ಹೇಳಿದ್ರು ಇಲ್ಲ, ನಾವು ಅವ್ರು ಹೇಳಿದ್ದಾರೆ ಇವ್ರು ಹೇಳಿದ್ದಾರೆ ಅಂತ ಹೇಳಿ ನಮ್ಮ ಸ್ಕೆಚ್ ಬಂದಾಗಿದೆ, ಬ್ಲೂ ಪ್ರಿಂಟ್ ಬಂದಾಗಿದೆ ಅಂತ ಹೇಳ್ತಾರೆ ಸರ್. ನಾವು ಹೇಳ್ತಿದ್ದೀವಿ ಆ ಕಡೆ ಇದೆ ಜಾಗ ತಗೊಳ್ಳಿ ಅಂತ, ಅವ್ರು ತಗೊಳ್ತಾನೆ ಇಲ್ಲ. ಮತ್ತು ಕರುಸ್ ಜಾಸ್ತಿ ಮಾಡ್ತಿದ್ದಾರಲ್ಲ, ಮತ್ತೆ ಪ್ರಾಬ್ಲಮ್ ಜಾಸ್ತಿ ಆಗಲ್ಲ ಸರ್. ಎಷ್ಟು ಹೇಳಿದ್ರು ಅದೇ ಮಾಡ್ತಿದ್ದಾರೆ. ಏನು ಮಾಡೋದು ನಾವು ಸರ್? ನಾವು MP ಅವ್ರಿಗೂ ಹೇಳಿದ್ದೀವಿ, MLA ಅವ್ರಿಗೂ, ಪ್ರತಿ ಎಲ್ಲರಿಗೂ ಹೇಳಿದ್ದೀವಿ ಸರ್. ಮೊನ್ನೆ ಮೀಟಿಂಗಲ್ಲೂ ಸಮೇತ ಹೇಳಬೇಕಾದ್ರೆ ಅದು ನಮ್ಮ ಹತ್ರ ಇಲ್ಲ ಸರ್, ಅದು ಕೇಂದ್ರದಿಂದನೇ ಬಂದಿದೆ, ನಾವೇನು ಮಾಡೋಕ್ಕಾಗಲ್ಲ ಅಂತ ಹೇಳ್ತಾರೆ. ನಾವೇನು ಮಾಡಬೇಕು ಸರ್? ಇಲ್ಲಿ ಬದುಕಬೇಕಾ ಬೇಡವಾ ಹೇಳಿ ನೀವೇ?
ಓಕೆ, ಪದೇ ಪದೇ ಈ ಥರ ನೋಡ್ತಾನೆ ಇರ್ತೀನಿ.
ಪದೇ ಪ್ರತಿದಿನ ಸರ್, ಎಷ್ಟು ನಡೆಯುತ್ತೆ ಗೊತ್ತಾ ಈ ಥರದ್ದು ಇನ್ಸಿಡೆಂಟ್ಗಳು?
ಪಿಕಪ್ ಹೋಗ್ತಾ ಇತ್ತು ಸೆಂಟ್ರಿಂಗ್ ತುಂಬ್ಕೊಂಡು, ನಿಧಾನವಾಗಿ ಹೋಗಿದ್ದ ನಾವು ಈ ಕಡೆಯಿಂದ.
ಹಾಂ ಹಾಂ
ಬಸ್ ನಾನು ಆ ಕಡೆಯಿಂದ ಬಂದು ನುಗ್ಗಿ ಸಖತ್ತಾಗಿ ಹೊಡೆದ್ಬಿಟ್ಟಿದ್ದಾನೆ.
ಹಾಂ
ಹೊಡೆದು ಬಸ್ ನಂದೇ ತಪ್ಪಿರೋದು,
ಅಂದರೆ ರಾಂಗ್ ರೂಟಲ್ಲಿ ಬಂದ್ರಾ?
ರಾಂಗ್ ರೂಟಲ್ಲಿ ಬಸ್ ನಾನು ಬಂದಿದ್ದು.
ಹಾಂ
ಅವನಿಗೆ ಕಾಲು ಕಟ್ಟಾಗಿದೆ ಡ್ರೈವರಿಗೆ, ತಲೆ ಒಡೆದೋಗಿದೆ.
ಹಾಂ ಹಾಂ ಹಾಂ
ಆಂಬುಲೆನ್ಸಲ್ಲಿ ಇವಾಗ ತಗೊಂಡು ಹೋಗಿದ್ದಾರೆ. ರೋಡು ಟರ್ನ್ ಬೇರೆ, ಹಾಗಾಗಿ ರೋಡು ಕಮ್ಮಿ ಇದೆ.
ಹಾಂ ಹಾಂ
ಟರ್ನ್ ಇರೋ ದೇಶದಿಂದ ಸ್ವಲ್ಪ KSRTC ಬಸ್ನವರು, ದೊಡ್ಡ ವೆಹಿಕಲ್ಸ್ನವರು ನೋಡಲ್ಲ, ಬಂದು ನುಗ್ಗಿಬಿಡ್ತಾರೆ.
ಹಾಂ
ಇದು ಅಪಘಾತ ನಡೆಯುತ್ತೆ.
MLA ಅವರೇ ಹೇಳಿದ್ದಾರೆ ಸರ್,
MLC ಕೈಲಿ ಸತ, ಕೋಟಿ ಶ್ರೀನಿವಾಸರ ಕೈಲಿ ಸತ ಹೇಳಿಸಿದ್ದು. ಅವರು ನಕ್ಷೆ ನಾವು ತಪ್ಸೋಕ್ಕಾಗೋದೇ ಇಲ್ಲ, ಕೇಂದ್ರದಲ್ಲಿ ನಕ್ಷೆ ಮಾಡಿದ್ದೀವಿ, ಇದೇ ಥರ ನಾವು ಮಾಡೋದು ಅಂತ ಹೇಳ್ತಾ ಇದ್ದಾರೆ.
ಹ್ಞೂ
ಈ ರೋಡನ್ನು ನಾವು ಏನೇ ಆಗಲಿ ಸ್ವಲ್ಪ ಆದಷ್ಟು ನೀವು ಸ್ಟ್ರೈಟ್ ಮಾಡಿಕೊಡಿ ಅಂತ ನಾವು ಕೇಳ್ಕೊತೀವಿ.
ಸ್ಟ್ರೈಟ್ ಮಾಡ್ಕೊಡ್ತೀವಿ. ಆಮೇಲೆ ಸರ್ ನಮಗೆ
ಅದು ಕಮ್ಮಿ ಆಗ್ತವೆ ಅಂತ ನಾವು ಹೇಳ್ತಾ ಇದ್ದೀವಿ.
ಅವಾಗ ಈ ರೀತಿ ಅಪಘಾತಗಳು ಆಗಲ್ಲ.
MP sir ಹೇಳಿದ್ದಾರೆ ಆಗುತ್ತೆ ಅಂತ. ಬಟ್ ಇಲ್ಲಿರೋ ಇಂಜಿನಿಯರ್ ಆಗಿರಲಿ, AC ಆಗಿರಲಿ, ಅವ್ರು ಯಾರು ಸರ್ ತಲೆನೇ ಹಾಕೊಳ್ಳಲ್ಲ. ಅವ್ರು ಸ್ವಲ್ಪ ಯೋಚನೆ ಮಾಡಿದ್ರೆ ಸ್ವಲ್ಪ ಕರುಸ್ ಕಡಿಮೆ ಮಾಡ್ಬೋದಲ್ವ ಸರ್? ಅದನ್ನ ಹೇಳಿ ಅವ್ರಿಗೂ.
ಎಸ್, ಇದು ಸ್ಥಳೀಯರು ಹೇಳ್ತಿರುವಂಥದ್ದು. ಅಂದರೆ ನಾವು ದಿನ ಬೆಳಗಾದರೆ ಈ ರೀತಿಯಾದಂಥ ಅಪಘಾತಗಳನ್ನು ನೋಡ್ತಾ ಇರ್ತೀವಿ. ಹಾಗಾಗಿ ಈಗ ರಸ್ತೆ ಅಗಲೀಕರಣ ಆಗ್ತಿದೆ, ಈಗಲಾದರೂ ಕೂಡ ರಸ್ತೆಯನ್ನು ಸ್ಟ್ರೈಟ್ ಮಾಡುವಂಥ ಪ್ರಕ್ರಿಯೆಯನ್ನು ಮಾಡಿ ಅಂತೇಳಿ ಕೇಳ್ಕೊಳ್ತೀವಿ. ಆದರೆ ಇಲ್ಲ, ನಮ್ಮ ಹತ್ರ ಆಲ್ರೆಡಿ ಬ್ಲೂ ಪ್ರಿಂಟ್ ರೆಡಿ ಇದೆ, ಸ್ಕೆಚ್ ರೆಡಿ ಇದೆ, ಇದೇ ರೀತಿಯಾಗಿ ನಾವು ರೋಡನ್ನು ಮಾಡ್ತೀವಿ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ ಅನ್ನುವಂಥ ಮಾತುಗಳನ್ನು ಇಲ್ಲಿನ ಸ್ಥಳೀಯರು ಹೇಳ್ತಿರುವಂಥದ್ದು. ಅಂದರೆ ಈ ರೀತಿ ಅಪಘಾತವಾದಂಥ ಸಂದರ್ಭದಲ್ಲಿ ನೋಡ್ಬೋದು ಎಷ್ಟು ತರಹದಂಥ ಸಮಸ್ಯೆಗಳು ಉದ್ಭವ ಆಗುತ್ತೆ ಅನ್ನುವಂಥದ್ದು. ವಿಡಿಯೋ ಜರ್ನಲಿಸ್ಟ್ ಅನಿಲ್ ಜೊತೆ ನಾನು Prashanth, public impact, Chikkamagaluru.
Limited period offer at Trends. Buy one, get one. Apparel free plus free gift on shopping of rupees 3,499. Offer valid from 25th June 2025 to 30th June 2025. Terms and conditions apply.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು public impact, ಜನಶಕ್ತಿಯೇ ನಿರ್ಣಾಯಕ.